ಇವನ ಹೆಂಡತಿ ಜೀವನದಾಗ ಹರಿಯದ ವಯಸ್ಸಿನಾಗ ಜೀವನದಾಗ ಸೂರ್ಯದೇವನ ಕೈ ಮಾಡಿ ಕರೆದಳ ನದಿಯ ದಂಡ್ಯಾಗ. ನೋಡ, ತಂದೆ ಮಾಡುವಂತ ಕೆಲಸ ಮಗಳು ಮಾಡಿದ್ದಕ್ಕ, ಕುಂತಾದೇವಿ ಮಾಡಿದ್ದಕ್ಕ ದುರ್ವಾಸ ಮುನಿಗಳ ವರ ಕೊಟ್ಟಿರ್ತಾರ. ಇದು ಅದರ ಪ್ರಯೋಗ ಮದುವೆ ಆಗಿಂದ ಮಾಡಬೇಕಿತ್ತಕ್ಕೆ, ಆದ್ರ ಮದುವೆಗಿಂತ ಮೊದಲ ಮಾಡಿಲ್ಲ. ಹೆಂಗ? ದುರ್ವಾಸ ಮುನಿಯಿಂದ ಈಕಿ ವರವ ಪಡೆದಾಗ, ದುರ್ವಾಸ ಮುನಿಯಿಂದ ಈಕಿ ವರವ ಪಡೆದಾಗ ಮಂತ್ರವ ಬಳಸಿ ಸೂರ್ಯ ದೇವನ ಕರೆದಾಗ, ಮಂತ್ರವ ಬಳಸಿ ಸೂರ್ಯ ದೇವನ ಕರೆದಾಗ, ಹರಿಯದ ವಯಸ್ಸಿನ್ಯಾಗ ಆ ಕುಂತಿ ಜೀವನದಾಗ, ಹರಿಯದ ವಯಸ್ಸಿನ್ಯಾಗ ಆ ಕುಂತಿ ಜೀವನದಾಗ ಸೂರ್ಯದೇವನ ಕೈ ಮಾಡಿ ಕರೆದಳ ನದಿಯ ದಂಡ್ಯಾಗ. ಆಹಾ! ಸೂರ್ಯದೇವ ಬಂದ, ಅಕ್ಕಿ ಕೇಳ್ದಂಗ ಅಕ್ಕಿಗೆ ವರ ಕೊಟ್ಟ, ಗಂಡ ಮಗನ್ನ ಕೊಟ್ಟ. ಅವ ಮಗ ಎಲ್ಲಿ ಆಶೆ ಬರ್ಬೇಕು? ಕಿವ್ಯಾಗ ಆಶೆ ಬಣ್ಣ ಬೆರಿಕೆ. ಸೂರ್ಯ ದೇವನಿಂದ ಕುಂತಿ ಕೂಸು ಪಡೆದಾಗ, ಏ ಸೂರ್ಯ ದೇವನಿಂದ ಕುಂತಿ ಕೂಸು ಪಡೆದಾಗ, ಕೂಸ ಹುಟ್ಟೈತಿ ಕೇಳಿ ಕುಂತಿ ಕಿವಿಯಾಗ, ಕೂಸ ಹುಟ್ಟೈತಿ ಕೇಳಿ ಕುಂತಿ ಕಿವಿಯಾಗ. ಇದನ್ನೇನಾರ ಮೊದಲ ಮನಿಗೆ ಹೋದ್ನಿ ಅಂದ್ರ ನನ್ನ ಶೀಲಕ್ಕ ಧಕ್ಕೆ ಬರ್ತೈತೆ ಅಂತೇಳಿ ಏನ್ ಮಾಡಿದ್ದ? ಅಲ್ಲೇ ಬಿಟ್ಟು ಹೋದ್ಲ ನನ್ನ. ಹೊಳಿ ಹೊಳಿ ದಂಡ್ಯಾಗ ಏ ಕೊಯ್ಲಿ ಬ್ಯಾಟನ ಏನ
ಏ ಕೊಯ್ಲಿ ಕಿಂಗ್ ಕಿಂಗ್ ಕಿಂಗ್
ಕ್ರಿಕೆಟ್ ಆಡಿ ನಾವು ಒಮ್ಮೆರ? ಹೌದಾ?
ಮೊನ್ನೆ ಹೊಡೆದ ಕೇಳಿ ಕಿಂಗ್.
ನೀ ಎಲ್ಲಿ ಕ್ರಿಕೆಟ್ ಆಗ್ಬೇಕು? ಇಲ್ಲಿಂದ ಹೋಗಿ ಸತ್ತ ಮೀನ ತಿಂದ ಗುರ್ಕೆ ಹೊಡಿತಿ ಮನ್ಯಾಗ ಗೊತ್ತೈತಿ ನನಗೆ. ಹರಿಯಾದ ವಯಸ್ಸಿನ್ಯಾಗ ಆ ಕುಂತಿ ಜೀವನದಾಗ, ಹರಿಯಾದ ವಯಸ್ಸಿನ್ಯಾಗ ಜೀವನದಾಗ ಸೂರ್ಯದೇವನ ಕೈ ಮಾಡಿ ಕರೆದಳ ನದಿಯ ದಂಡ್ಯಾಗ. ನೋಡ, ಅದನ್ನ ಹೆದರಿ ಅದ ಯಮುನಾ ನದಿಯಾಗ ತೇಲಿ ಬಿಟ್ಲ. ಅದ ಅಧೀರಥ ರಾಧೆ ಅವ್ರ ಕೈಯಾಗ ಬೆಳೀತ. ಅವ್ರು ವಸುಸೇನ ಅಂತ ಹೆಸರಿಟ್ರ ಆ ಕೂಸಿಗೆ. ಆದ್ರ ಕರ್ಣ ಕುಂಡಲಗಳಿದ್ದಿದ್ದಕ್ಕ ಕರ್ಣ ಅನ್ನುವಂತ ಹೆಸರು ಪ್ರಖ್ಯಾತಿಯಾತ. ತನ್ನ ಶೀಲಕ್ಕ ಬರ್ತೈತಂದಾಗ, ಏ ನನ್ನ ಶೀಲಕ್ಕ ತಂಗಿ ಬರ್ತೈತಂದಾಗ ಕೂಸಿನ ಬಿಟ್ಟಾಳೋ ಬದರಿ ನದಿಯ ನೀರಾಗ, ಕೂಸಿನ ಬಿಟ್ಟಾಳೋ ಬದರಿ ನದಿಯ ನೀರಾಗ. ಧಾರವಾಡ ಜಿಲ್ಲಾದಾಗ, ಧಾರವಾಡ ತಾಲೂಕಿನ್ಯಾಗ, ಧಾರವಾಡ ಜಿಲ್ಲಾದಾಗ, ಕನಕೂರ ಊರಾಗ, ಸತ್ತೂರು ರಾಮಲಿಂಗ ಬಂದ ದಯ ತೋರು ನಮಗ.